ಇವತ್ತು ನೀವು ತೆಲಂಗಾಣಿಗೆ ರೊಕ್ಕ ಕಳಿಸಿದ್ರಲ್ಲ, ಯಾರು ಕಳಿಸಿದ್ರು? ತೆಲಂಗಾಣಿಗೆ ರೊಕ್ಕ ಕಳಿಸಿರೋದು ಉತ್ತರ ಕೊಡಬೇಕಾಗಿದ್ದು ಅವ್ರ ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾನೆ, ಮಂತ್ರಿ ಜೈಲಿಗೆ ಹೋಗಿ ಬಂದಾನ, ಅದೆಲ್ಲ ಮುಖ್ಯ. ಇದಕ್ಕೆ ಕಾರಣೀಭೂತರು ಯಾರು? ಇದಕ್ಕೆ ಮೂಲ ಸೂತ್ರಧಾರರು ರಾಹುಲ್ ಗಾಂಧಿಯವರು. ಭ್ರಷ್ಟಾಚಾರ ಮಾಡಿಸಿದ್ದೇ ರಾಹುಲ್ ಗಾಂಧಿಯವರು. ಭ್ರಷ್ಟಾಚಾರ ಪಿತಾಮಹನೇ ಈ ರಾಜ್ಯದ ಮುಖ್ಯಮಂತ್ರಿಗಳು DK Shivakumar ಅವರು ಮತ್ತೆ ಮುಖ್ಯಮಂತ್ರಿಗಳು. ಅವ್ರು ಎಲ್ಲಿ ಹೋದರು? ಅವರು ಯಾವ ರೀತಿಯಲ್ಲಿ ಅಂದ್ರೆ ಈಗ ಕೋತಿ ಮೊಸರು ತಿಂದು ಇನ್ನೊಬ್ಬರ ಬಾಯಿಗೆ ಒರೆಸಿದಂಗ ಆ ರೀತಿ ಪರಿಸ್ಥಿತಿ ಆಗ್ತೈತೆ ಈ ರಾಜ್ಯದಲ್ಲಿ. ದಲಿತ CM ಆಗಬೇಕು ಅನ್ನೋಂಥದ್ದು ಅವರು ಇವತ್ತು ಅವ್ರಿಗೆ ಕಷ್ಟ ಬಂದಿದೆ, ದಲಿತರು ನೆನಪಾಗ್ತಾ ಇದ್ದಾರೆ. ಯಾಕೆ ಯಾರನ್ನ ಹೇಳಿದ್ರೇನು? ಅವರು ಸ್ವತಃ ಅವ್ರ ಮಗನೇ ಹೋಗಿ ಮುಂದೆ ಆ ಏನಂತಾರ ಅಹಿಂದದ ನಾಯಕ ಅನ್ನೋದಕ್ಕೋಗಿ ಮುಂದೆ ಭವಿಷ್ಯದ ಈ ನಮ್ಮ ತಂದೆಯವರಾದ ನಂತರ ಆ ಸ್ಥಾನವನ್ನು ಏರುವಂಥ ವ್ಯಕ್ತಿ ಯಾರಂದ್ರೆ ಸತೀಶ್ ಜಾರಕಿಹೊಳಿ ಅವರು ಅಂತೇಳಿ ಅವ್ರ ಮಗ ಹೇಳಿದ್ರು.